ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಗಾಳಿ ಇಲ್ಲಿ.
అదే నువ్వు కొనుక్కుంటావా? ఏం బేజారులే, రెండు మార్కి బేజారులే.
ಮಾಹಿತಿ ಹೇಳಿಲ್ಲ.
ಹಾಂ, ಮಾತಾಡು.
ನಮಸ್ಕಾರ ಎಲ್ಲ ನನ್ನ ಸವಿತಾ ಸಮಾಜದ ಬಂಧುಗಳಿಗೆಲ್ಲರಿಗೂ ನಮಸ್ಕಾರ. ಇದು ಎರಡನೇ ವರ್ಷದ ಸತತ ಕಾರ್ಯಕ್ರಮ ಯುವ ಘಟಕದ ವತಿಯಿಂದ ಮತ್ತು ನಮ್ಮ ಹೋಬಳಿಯ ಕಾಚನಕಟ್ಟೆ ಹೋಬಳಿ ಮತ್ತು ನಿಧಿಗೆ ಹೋಬಳಿ ಅವರು ಸಹ ಕೈ ಜೋಡಿಸಿದ್ದಾರೆ. ಈ ನಿರಾಶ್ರಿತ ಶಿಬಿರಕ್ಕೆ ಪ್ರತಿ ವರ್ಷವೂ ಇದೇ ಥರ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ದಯವಿಟ್ಟು ನೆಕ್ಸ್ಟ್ ಆದರೂ ಇನ್ನು ಸವಿತಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ನಮಗೆ ತುಂಬ ಖುಷಿ ತರುವ ವಿಚಾರ. ಯಾಕೆಂದರೆ ಒಂದು ನಿರಾಶ್ರಿತರ ಶಿಬಿರಕ್ಕೆ ಹೋಗಿ ನಾವೊಂದು ಕಾರ್ಯ ಮಾಡ್ತೀವಿ ಅಂದರೆ ಅದು ಭಗವಂತ ನಮಗೆ ಕರುಣಿಸಿರೋ ಒಂದು ವರ ಅನ್ಕೊತೀನಿ. ಹಾಗಾಗಿ ಈ ಸೇವೆ ಯಾವಾಗಲೂ ಮುಂದುವರಿಯುತ್ತೆ. ಎಲ್ಲ ಸವಿತಾ ಬಂಧುಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಆ್ಯಕ್ಚುಲಿ ಏನು ಗೊತ್ತಾ ಮಜಾ?
ಎಲ್ಲಿದ್ದೀರಿ?
ಈ ಸರಿ ಫೋಟೋಗಳು ಹಾಕ್ಬಿಡು.
ಹಾಕ್ತೀನಿ ಹಾಕ್ತೀನಿ.
ಇವಾಗ ಅಲ್ಲೇ ಇದೆಯಾ ಅಂಗಡಿ? ಅಂಗಡಿ ಅಲ್ಲೇ ಇದೆಯಾ?
ಇದು ಏಳನೇದು ನಮ್ಮದು.
ಏಳು ಎಂಟಲ್ಲಿ ಅಧ್ಯಕ್ಷ ನೀವು, ನಾವು ಹತ್ತು ದಾಟಿದ್ದೀನಿ.
ಈ ಬರೀ ಒಂದು ಒಂದು ಮಾಡಿ ನಾಲ್ಕು ನಾಲ್ಕು ಕೇಳ್ಬೇಡ ನೀನು.
ಏ ನಿಜ ಕೇಳಿದ್ರೆ ನೀವು ಹತ್ತೇ ದಾಟಿದ್ದೀನಿ ಸತ್ಯ. ನೀವು ತಮಾಷೆ ಎಲ್ಲ ಕೇಳಿ ವಿಷಯಕ್ಕೆ ನೋಡ್ರಿ ಅವ್ರದ್ದು ನಂದು.